ರಾಹುಲ್ ಗಾಂಧಿ ಮೊನ್ನೆ ಹೇಳ್ತಾರೆ, ಇದರಲ್ಲಿ ಸೈನಿಕರಲ್ಲೂ ಕೂಡ ರಿಸರ್ವೇಶನ್ ಬರ್ಬೇಕಂತ. ಎಂತ ದೇಶದ ಸೈನಿಕರನ್ನು ಒಡೆಯುವಂತ ಹೀನ ಮನಸ್ಥಿತಿ ಈ ಕಾಂಗ್ರೆಸ್. ಅವ್ರ ಬುದ್ಧಿ ಇಲ್ಲ ರೀ, ನಾಚಿಕೆಗೇಡು. ಅವ್ನ್ ಬುದ್ಧಿ ಇದ್ದಿದ್ರೆ ಈ ಮಾತು ಹೇಳ್ತಾ ಇದ್ದಾರೆ. ಸೈನಿಕರಲ್ಲಿ ಈ ತರದ ಜಾತಿಯನ್ನ ತಂದಿಡುವಂತ ಹೀನ ಕಾರ್ಯ ಯಾವುದೇ ಇದುವರೆಗೂ ಒಬ್ಬ ಸಣ್ಣ ಒಬ್ಬ ಕಾರ್ಪೊರೇಟರ್ ಮಾಡಿಲ್ಲ, ಒಬ್ಬ ಜಿಲ್ಲಾ ಪಂಚಾಯತಿ ಗ್ರಾಮ ಪಂಚಾಯತಿ ಸದಸ್ಯನೂ ಮಾಡಿಲ್ಲ. ಅಷ್ಟು ನಾಲೆಡ್ಜು ಇಲ್ಲ ಅಂದ್ರೆ ಇವು ವಿರೋಧ ಪಕ್ಷದ ನಾಯಕ ಲೋಕಸಭೆಯಲ್ಲಿ ನಾಲಾಯಕ್, ನಾಲಾಯಕ್. ದೇಶದ ಸೈನಿಕರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾನೆ. ಅವ್ರ ಜಾತಿಗಳು, ಅವ್ರ ಭಾರತ್ ಮಾತಾ ಕಿ ಜೈ ಅಂತಾರೆ, ಭಾರತ್ ಮಾತಾ ಕಿ ಜೈ ಅಂತಾರೆ, ಜೈ ಹಿಂದ್ ಅಂತಾರೆ. ಅವ್ರು ಬಿಟ್ಟು ಬೇರೆ ಏನು ಗೊತ್ತಿಲ್ಲ ಅವ್ರಿಗೆ. ಅಲ್ಲೂ ತಗೊಂಡೋಗಿ ಜಾತಿ ಭೇದ ಬಿಸ್ತೀರಾ ನೀವು? ನಾಚಿಕೆ ಆಗಲ್ವಾ ನಿಮಗೆ? ಕಾಂಗ್ರೆಸ್ ಅವ್ರಿಗೆ ಮಾನ ಮರ್ಯಾದೆ ಇದೆಯೇನ್ರಿ? ಇಂಥ ಒಂದು ರಾಹುಲ್ ಗಾಂಧಿ ಈ ವೋಟ್ ಚೋರಿ ಬಗ್ಗೆ ಮಾತಾಡುವಂತ ನೈತಿಕ ಅಧಿಕಾರನೇ ಇಲ್ಲ ಅವ್ರಿಗೆ. ಫಸ್ಟು ಕೋಲಾರದಲ್ಲಿ ಆಗಿರುವಂತ ವೋಟ್ ಚೋರಿ ಬಗ್ಗೆ ಮಾತಾಡ್ಲಿ ಅವ್ರು. ಧೈರ್ಯ ಇದ್ರೆ ಸಿದ್ದರಾಮಯ್ಯ, DK Shivakumar press meet ಮಾಡಿದಾರಲ್ಲ, ಹೇಳಿ ವೋಟ್ ಚೋರಿ, ಹೈಕೋರ್ಟ್ ಆರ್ಡರ್ ಏನ್ ಮಾಡಿದೆ ಈ ಸರ್ಕಾರದ ಬಗ್ಗೆ ಅನ್ನೋದು ಹೇಳಿ. ಆಮೇಲೆ ಅವರು ವೋಟ್ ಚೋರಿ ಬಗ್ಗೆ ಸಹಿ ಸಂಗ್ರಹಣ, ಈ ಸಹಿಯನ್ನು 1 ಕೋಟಿಯನ್ನು ನಾವು 7 ಕೋಟಿ ಸಂಗ್ರಹ ಮಾಡ್ತೀವಿ.